Yash Shetty ಅವರಿದ್ದಾರೆ.
Thank you.
ಆ್ಯಂಡ್ ಈಗ ತಾನೇ ಒಳ್ಳೆ ಸಕ್ಸಸ್ ಕಂಡಿರುವಂತಹ ಓಟು ಸಿನಿಮಾದ ಹೀರೋ, ಈಗ ಸದ್ಯಕ್ಕೆ Jigar ತಂಡದ ಹೀರೋ ಅಂತ ಹೇಳ್ಬೋದು. sir ಹೇಗಿದ್ದೀರಾ?
Yes yes hello sir, hi, ಚೆನ್ನಾಗಿದೆ, ನೀವಿದ್ರೆ?
Tej sir ಆರಾಮಿದ್ದೀರಾ?
ಸೂಪರ್,
ಹೇಗಿದೆ ಮೈಂಡ್ ಸೆಟ್ ಇಬ್ಬರಿಗೂ ಆ್ಯಕ್ಚುಲಿ?
ಚೆನ್ನಾಗಿದೆ. ಒಂಥರ ಮಿಕ್ಸ್ಡ್ ಖುಷಿ ಇದೆ, ಒಂದು ಸ್ವಲ್ಪ ಭಯ ಇದೆ.
ಚೆನ್ನಾಗಿದೆ.
ಖುಷಿ ಯಾಕಂದರೆ ಒಂದು ಸ್ವಲ್ಪ ಲೇಟ್ ಆದಮೇಲೆ ರಿಲೀಸ್ ಆಗ್ತಾದೆ ಅಂತ ಭಯ. ಹೇಗೆ ರಿಸೀವ್ ಮಾಡ್ತಾರೆ ಮತ್ತು ಇವಾಗ ಪ್ರೊಡ್ಯೂಸರಿಗೆ ಫೋರ್ಸ್ ಮಾಡಿದ್ವಿ ರಿಲೀಸ್ ಮಾಡಿ ಅಂತ.
ಓಕೆ,
ಈಗ ಅವ್ರು ಕೇಳ್ತಾರೆ ನಮಗೆ, ಎಲ್ಲ ಯಾ ದುಡ್ಡು ಅಂತ. ಆ ಭಯ.
ನಂಗೆ ಇಂಟರ್ವ್ಯೂ ಕೂತ ಮೇಲೆ ಗೊತ್ತಾಗಿದ್ದು ಮೂವಿಯಲ್ಲಿ ಏನೇನು ಇದೆ ಅಂತ ಹೇಳ್ಬಿಟ್ಟು.
ಹೌದಾ?
ಹೌದಾ?
ಇದು ನೋಡಿ,
ಇವರೆಲ್ಲ ಮಾತಾಡಬೇಕಾದ್ರೆ
ಒಂದು ಸ್ಟೋರಿ ಹೇಳಿರಲ್ಲ ಅಲ್ವಾ?
ಸ್ಟೋರಿ ಹೇಳಲಿಲ್ಲ ಡೈರೆಕ್ಟರ್ ನಮಗೆ. ಹಾಂ, ನಮ್ಮ ಪಾರ್ಟ್ ಮಾತ್ರ ಹೇಳಿದ್ರು.
ನಿಮ್ಮ ಪಾರ್ಟ್ ಮಾತ್ರ.
ಅದನ್ನು ಕೂಡ ಅಲ್ಲಿ ಸೆಟ್ಟಲ್ಲಿ ಹೇಳಿದ್ರು.
ಓಕೆ, ಒಂದು ವಿಷಯ ಗೊತ್ತಾಯ್ತು ನಿಮ್ಮ ಬಗ್ಗೆ, ಅದನ್ನೇ ನಾನು ತಗೊಂತೀನಿ ಈಗ.
ಏನಂತ?
ಫುಲ್ ಏನಂತ ಬಾಯ್. ಸೊ ಶೂಟಿಂಗ್ ಮುಂಚೆ ಅದು ಬರ್ತಾನೆ ಇರ್ಲಿಲ್ಲ ಅಂತ, ಈಗ ಫುಲ್ ಅದನ್ನ ಮಾಡ್ತಿದ್ದೀರಂತೆ.
ಹಾಂ, ಚೆನ್ನಾಗಿ ಮಾಡ್ತಾರೆ ಈಗ.
ಹೌದು, ಸ್ಮೋಕಾ? Okay done. Smoke, okay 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 okay.
Shooting ಟೈಮಲ್ಲಿ ಆದ್ರೆ ಹೆಂಗೆ ಅದೆಲ್ಲ ಬೈತಾ ಇದ್ರಂತೆ, ನೀಟಾಗಿ ಬಂದಿದೆ.
ಆದರೆ ಏನಾಯಿತು ಸಮಸ್ಯೆ ಏನಾಯ್ತು ಅಂತಂದರೆ, ಸಲಗ ಮೂವಿ ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು ಸರ್. ಅದರಲ್ಲಿ ಸ್ಮೋಕ್ ಮಾಡಬೇಕಾದ್ರೆ ಎಲ್ಲ ಬಂದುಬಿಟ್ಟು ಹೇಳಿದ್ರೆ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದೆ, ಬಟ್ ಸ್ಮೋಕ್ ಮಾಡೋದು ಫೇಕಾಗಿ ಕಾಣಿಸ್ತಿದೆ ಅಂತ ಹೇಳಿದ್ರು. ಅಯ್ಯ, ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ಅದೊಂದು ಹಿಂಗಾಯ್ತಾ ಅಂತ ಹೇಳ್ಬಿಟ್ಟು ಮನಸ್ಸು ತುಂಬ ಬೇಜಾರಾಯಿತು. ಆವಾಗ ಮಾಡಿದ್ವಿ, ಕಲೆಕ್ಷನ್ ಮಾಡಿದೆ. ಈಗ ಅದರಲ್ಲಿ MA ಆಯಿತು, PhD ಆಯಿತು, ಮಾಸ್ಟರ್ ಡಿಗ್ರಿ ಎಲ್ಲನೂ ಆಯಿತು.
PhD ಆಯ್ತಾ? ನಾವು ಶೂಟಿಂಗಲ್ಲಿ ಹಿಂಗೆ ಎಳ್ಕೊಂಡು ಪುಸ್ಕಂತ ಬಿಡ್ತಾ ಇದ್ರು, ಶೆಟ್ರೆ ನ್ಯಾಚುರಲ್ ಆಗಿ ಆಗ್ತಿಲ್ಲ, ಕಲೀರಿ ಫಸ್ಟ್ ಕಲಿಬೇಕು ಅಂತ ನಾವು ಹೇಳಿದ್ವಿ.
ಈಗ
It ನೀವು ರೆಗ್ಯುಲರ್ಗೆ ಹೊಡಿಬೇಕಾದ್ರೆ ಒಂದು ಆಟಿಟ್ಯೂಡ್, ಅದು PhD ಆಗ್ತಿದ್ದಂಗೆ ಅದನ್ನೊಂದು ಸ್ಟೈಲ್ ಚೇಂಜ್ ಆಗುತ್ತೆ. Yeah, he was a beginner.
ಏನಾಗುತ್ತೆ, ಹಿಂಗೆ ತಗೊಂಡು ಹಿಂಗೆ ಬಿಟ್ಬಿಟ್ಟು ಗೊತ್ತಾಗ್ಬಿಡುತ್ತೆ ಸರ್ದವ್ರಿಗೆ, ಹಿಂಗೆ ಸದಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು. ಅವ್ರೇನು ಮಾಡ್ತಾರೆ, ಒಳಗೆ ತಗೊಂಡು ಡೈಲಾಗ್ ಹೇಳಿ ಮತ್ತೆ ಬಿಡ್ತಾರೆ. ಅದೊಂದು ಕೆಲವು ಟೆಕ್ನಿಕ್ ಇದೆ. ಆಯ್ತು, ಎಲ್ಲ ಪಾಸ್ ಆಯ್ತು ಬಿಡಿ, ಅದೇ ತೊಂದರೆ ಇಲ್ಲ, ಎಕ್ಸಾಮ್ ಪಾಸ್.
ಅಲ್ಲ, ನನ್ಗೆ ಗೊತ್ತಾಯ್ತು ನೀವು ಸಿನಿಮಾಗೋಸ್ಕರನೇ ಅದನ್ನ ಕಲ್ತ್ಕೊಂಡ್ರಿ ಅಂತ ಅಲ್ವಾ ಸರ್?
ಹ್ಞೂ ಹ್ಞೂ
ಕರೆಕ್ಟು ಸರ್. ಹೇಳಿ ಸರ್, ಈಗ Jigar ತಂಡ, ಸೊ ತಂಡ ಒಂದ್ ಜೊತೆ ಅಂದ್ರೆ ಒಂಥರ ಕುಂದಾಪುರದ್ದು ಕಡೆ ಶೂಟಿಂಗ್ ಎಲ್ಲ ಆಗಿದೆ.
ಹೌದು,
ನನಗೆ ಈ ಕುಂದಾಪುರ ಸೈಡ್ ಸ್ಟೋರಿಗಳಿಗೂ ನಿಮ್ಮ ಒಂದು ಆಟಿಟ್ಯೂಡ್ಗೂ ಈ ಸ್ಟೋರಿ ಲೈನ್ಗೂ ನನ್ನಿಂದ ಕ್ಲಾರಿಟಿ ಸಿಗ್ತಾ ಇಲ್ಲ. ನೀವೇನಾದ್ರು ನನ್ನ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಬೋದು?
ಅಂದರೆ ಸೂಟ್ ಆಗಲ್ಲ ನಾನು ಕುಂದಾಪುರ.
ಯಾಕೆ ಸೂಟ್ ಆಗಲ್ಲ? ಹುಟ್ಟಿದ ಕುಂದಾಪುರದಲ್ಲ ಅವರು.
ಅಲ್ಲ, ನಾನು ಹೇಳ್ತಿರೋದು Jigar ಅನ್ನೋ ವರ್ಡ್ಗೂ ಕುಂದಾಪುರ ಅನ್ನೋ ಪ್ಲೇಸಿಗೂ ಅಲ್ಲಿನ ಒಂದು ಇದಕ್ಕೂ ಇವರ ಆಟಿಟ್ಯೂಡ್ಗೂ ಹೆಂಗೆ?
ಅದೇ ಸರ್ ಇವರು, ಅದೇ ಸರ್. ಅದಕ್ಕೆ ಇಷ್ಟು ದಿವಸ ಅವ್ರು ಕ್ಲಾಸಾಗಿ ನಿಮಗೆ ಕಾಣಿಸ್ಕೊಂಡಿದ್ರು, ಓಕೆನಾ? ಇದರಿಂದ ಅವ್ರು ಮಾಸಾಗಿ ಬರ್ತಿದ್ದಾರೆ.
To give the chalk.
ಈಗ ನೀವೇನು ನೋಡ್ತಿದ್ದಾರೆ, ನೀವು ನನಗೆ ಈ ಥರ ನೋಡೋಕ್ಕಾಗ್ತಿಲ್ಲ, ನೀವು ಈ ಥರ ಹೆಂಗೆ ಅಂತ ಕೇಳ್ತಿದ್ದಾರೆ ಕ್ವಶನ್. ಅದನ್ನು ಬ್ರೇಕ್ ಮಾಡೋಕ್ಕಂತ ಹಿಂಗೆ ಮಾಡ್ತಿದ್ದಾರೆ ಅವರು.
ಇಲ್ಲ, ಏನು ಗೊತ್ತಾ, ನೀವು ಒಂದೇ ಥರದ ಆ್ಯಂಕರಿಂಗ್ ಮಾಡ್ತಾಯಿದ್ರೆ people will get bored ಅಲ್ವಾ?
Correct correct.
ಅದೇ ಥರ ನಮಗೂ ಒಂದು ಚಾಲೆಂಜಸ್ ಇರುತ್ತೆ. ನೀ ಇದು ಮಾಡಿದೆ ಗುರು, ಇದು ನೋಡಿದ್ದೀವಿ, ಈ ಥರ ಆಯಿತು, what next ಅಂತ. ಸೊ ನಮ್ಮನ್ನು ಇಟ್ಕೊಂಡು ಮಾಡೋರ್ಗೂ ಇರುತ್ತೆ, ಇವ್ರನ್ನ ಏನು ಹೊಸದಾಗಿ ತೋರಿಸ್ಬೋದು, ಹೊಸದಾಗಿ ಏನು ಮಾಡ್ಬೋದು ಅಂತ. ಸೊ ಆ ಥರ it's a progress process. ಹೋಗ್ತಾ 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 ನಿಮಗೆ ಪ್ರಮೋಷನ್ ಸಿಗ್ತಾ ಹೋಗುತ್ತೆ. ಇವಾಗ ಇನ್ಫ್ಯಾಕ್ಟ್ ಕಮರ್ಷಿಯಲ್ ಸಿನಿಮಾ ಮಾಡ್ಬೇಕು ಅನ್ನೋದು ಎಲ್ಲರದ್ದು ಆಸೆಗಳೇ.
ಬಹುಶಃ ಇಷ್ಟು ದಿನ ಸ್ವಲ್ಪ ನಾನು ಚಾಕ್ಲೇಟ್ ಆ ಥರ ಲವರ್ ಬಾಯ್ ಥರ ಕಾಣಿಸ್ತಾ ಇದ್ದೆ ಅಂತ ಸ್ವಲ್ಪ ಕಮ್ಮಿನೂ ಬರ್ತಾಯಿತ್ತು. ನಾನು ಸ್ವಲ್ಪ ಚಾನ್ಸ್ ತಗೋತಾ ಇರಲಿಲ್ಲ. It's by ಅಂದರೆ ಇನ್ನೂ ಒಳ್ಳೆ ಪ್ರೊಡಕ್ಷನ್ ಬೇಕು, ಒಳ್ಳೆ ಅದನ್ನು ಎಕ್ಸಿಕ್ಯೂಟ್ ಮಾಡೋ ಒಳ್ಳೆ ಕ್ರಿಯೇಟರ್ ಬೇಕು ಅಂತ. ಇಲ್ಲಿ ಕೂಡು ಬಂತು, ಎಲ್ಲ ಕೂಡು ಬಂತು ಅಷ್ಟೇ.
ಅಂದ್ರೆ ಸರ್, ಈಗ ನಿಮ್ಮ ಅಂದ್ರೆ ಇದಕ್ಕೆ ಮುಂಚೆ ನೀವು ಲವ್ ಸ್ಟೋರಿಗಳು ಮಾಡಿದ್ರು ಅದರಲ್ಲಿ ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಜಾಸ್ತಿ ಇದಾವೆ, ಸ್ವಲ್ಪ ಡಿಫ್ರೆಂಟ್ ಆಗಿ.
ಹಾಂ, ನಿಮಗೆ ಒಂದು ಎಕ್ಸ್ಪೆರಿಮೆಂಟು ಎರಡು ಥರ ವರ್ಕ್ ಆಗುತ್ತೆ. ಒಂದು, it is a very safest.
Okay
ನೀವು ಚೆನ್ನಾಗಿ ಪೊಸಿಷನ್ ಮಾಡಲಿಲ್ಲ ಅಂದರೂ ಸಿನಿಮಾ ಚೆನ್ನಾಗಿದ್ದರೆ ಯಾವುದೋ ಒಂದು ಪ್ಲ್ಯಾಟ್ಫಾರ್ಮಲ್ಲೋ ಇನ್ನೆಲ್ಲೋ ಮಲ್ಟಿಪ್ಲೆಕ್ಸಲ್ಲೋ ಅದಕ್ಕೊಂದು ಡೀಸೆಂಟ್ ಆಡಿಯನ್ಸ್ ಬಂದು ಅದು ಪಾಸ್ ಆಗಿಬಿಡುತ್ತೆ.
ಓಕೆ
ಅದು ಸೇಫು. ಬಟ್ ಅದು ಓಹೋ ಅಂತ ದೊಡ್ಡ ಮಟ್ಟದಲ್ಲೂ ಹೋಗಲ್ಲ. ಯಾಕಂದರೆ ಅದು BC ಅನ್ನೋ ಅಥವಾ ನಾವೇನು ರೂರಲ್ ಆಡಿಯನ್ಸು ಅಥವಾ ಬೇರೆ ಡಿಸ್ಟಿಕ್ ಏನು ವ್ಯೂವರ್ಸ್ ಎಲ್ಲ ಇದಲ್ಲ, district wise single theatre viewers, ಅವರಿಗೆಲ್ಲ ಅದು ಅಲ್ಲಿವರೆಗೂ ಹೋಗಿ ಮುಟ್ಟಲ್ಲ ಅದು.
ಓಕೆ
ಸೊ ಅದೊಂದು ಬೌಂಡ್ರಿ ಅದು. ಈ ಥರದ ಸಿನಿಮಾಗಳು ಚೆನ್ನಾಗಿದ್ದು ಆಡಿಯನ್ಸ್ ಕೈ ಹಿಡಿದ್ರೆ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. So it's a promotion. ಈ ಮಟ್ಟಕ್ಕೆ ಈ ಥರ ಸಿನಿಮಾಗಳು ಆಗಬೇಕು ಅಂದರೆ ನೀವು ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಇರಬೇಕು, ನಿಮ್ಗೆ ಒಂದಿಷ್ಟು ಬೇಸಿಕ್ ಆಡಿಯನ್ಸನ್ನ ಒಂದಿಷ್ಟು ಮಲ್ಟಿಪಲ್ ಸಿನಿಮಾಗಳು ಮಾಡಿ ಒಂದಿಷ್ಟು ಪ್ರಾಮಿಸಿಂಗ್ ಅಂತ ಅನ್ಸ್ಕೊಂಡಾಗ ಈ ಥರ ಸಿನಿಮಾಗಳನ್ನು ಮಾಡ್ಬೋದು ಅಂತ ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಓ ಸೂಪರ್.